SLR metallic CSR ಯೋಜನೆ ಅಡಿಯಲ್ಲಿ ನಾಡ ಕಚೇರಿ ಕಾಂಪೌಂಡ್ ವಾಲ್ ನಿರ್ಮಾಣ ಮಾಡಲು ಭೂಮಿ ಪೂಜೆ ನೆರವೇರಿಸಲಾಯಿತು. SLR METALIKS CSR ಯೋಜನೆಯ ಅನುದಾನವು ಮರಿಯಮ್ಮನಹಳ್ಳಿ ಪಟ್ಟಣ ಮತ್ತು ಕಂಪನಿಯ ಸುತ್ತಮುತ್ತಲ ಹಳ್ಳಿಗಳ ಅಭಿವೃದ್ಧಿಗಾಗಿಯೇ ಮೀಸಲಾಗಿರುತ್ತದೆ ಎಂದು ಈ ಸಂದರ್ಭದಲ್ಲಿ ಎಸ್ಎಲ್ಆರ್ ಕಂಪನಿ ಅಧಿಕಾರಿಗಳಾದ ಧನಂಜಯ್ ಕುಮಾರ್ ತಿಳಿಸಿದರು. ಉಪ ತಹಶೀಲ್ದಾರರಾದ ಶ್ರೀಧರ್ ರವರು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿ, ಸಿಎಸ್ಆರ್ ಅನುದಾನ ನಮ್ಮ ಕಚೇರಿಯ ಕಾಂಪೌಂಡ್ ವಾಲ್ ನಿರ್ಮಾಣಕ್ಕೆ ಬಿಡುಗಡೆ ಮಾಡಿರುವುದು ನಮಗೆ ತುಂಬಾ ಸಂತೋಷ ತಂದಿದೆ. ಈ ನಿಟ್ಟಿನಲ್ಲಿ ಎಸ್ಎಲ್ಆರ್ ಕಂಪನಿಯು ಸರ್ಕಾರಿ ಕಚೇರಿಗಳು ಹಾಗೂ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗಾಗಿ ತುಂಬಷ್ಟು ಕೆಲಸಗಳನ್ನು ಮಾಡುತ್ತಾ ಬಂದಿದೆ. ಈ ನಿಟ್ಟಿನಲ್ಲಿ ನಮ್ಮ ಕಚೇರಿಯ ಕಾಂಪೌಂಡ್ ವಾಲ್ ನಿರ್ಮಾಣಕ್ಕೆ ಸುಮಾರು 8ರಿಂದ 9 ಲಕ್ಷದವರೆಗೆ ಅನುದಾನವನ್ನು ನೀಡಿ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗಿದೆ. ಇದರಿಂದ ಕಚೇರಿ ಆವರಣದಲ್ಲಿ ಪ್ರಾಣಿಗಳ ಹಾವಳಿ ಮತ್ತು ಸುತ್ತಮುತ್ತಲಿನ ಜನರಿಂದ ಆಗುವ ತೊಂದರೆಗಳು ಈ ಗೋಡೆ ನಿರ್ಮಾಣದಿಂದ ಕಡಿಮೆಯಾಗುತ್ತದೆ ಎನ್ನುವ ಭರವಸೆ ಇದೆ. ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ SLR METALIKS ಕಂಪನಿಯ ಅಧಿಕಾರಿಗಳಾದ ಧನಂಜಯ್, ಶೇಷಸಾಯಿ, ಮಲ್ಲಿಕಾರ್ಜುನ್ ಕೆ, ಮಾರುತಿ ಗೋಸಿ, ಡಣಾಪುರ ಗ್ರಾಮ ಪಂಚಾಯತ್ ಸದಸ್ಯರಾದ ಗಾಳೇಶ್, ಅಯ್ಯನಹಳ್ಳಿ ಗ್ರಾಮದ ಮುಖಂಡರಾದ ಅಂಬರೀಶ್, ನಾಡ ಕಚೇರಿ ಸಿಬ್ಬಂದಿಗಳಾದ ಶರೀಫ್, ಮನೋಜ್, ಕೊಟ್ರೇಶ್, ಕರಿಬಸಪ್ಪ, ರಂಗಪ್ಪ, ಗುರುಸ್ವಾಮಿ, ಸತೀಶ್ ಹಾಗೂ ಪಟ್ಟಣದ ಮುಖಂಡರು ಭಾಗಿಯಾಗಿದ್ದರು. ವರದಿ ಮಲ್ಲಿಕಾರ್ಜುನ್ ಕೆ, ಕನಕ ಟಿವಿ, ಹೊಸಪೇಟೆ.
ಕಾರ್ಯಕ್ರಮಕ್ಕೆ ಎದುಕಾಗ ಕಲ್ಕಿಗೆ.
ಜ್ಞಾನಪೂರ್ಣ ಜಗಂಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಹರ ಓಂ. ಯಜ್ಞೇನ ಯಜ್ಞಮಯಜಂತು ದೇವಾ ಸಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ದೇಹನಾಕಂ ಮೈಮಾನಃ ಸ್ವತಂತ್ರ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ ಇತಿ ಕರ್ಪೂರಂ ಸಮರ್ಪಯಾಮಿ. ಜಯ ಮಂಗಲಂ ಜಯ ನಮ ಪಾರ್ವತಿ ಪತಿ ಹರ ಹರ ಮಹಾದೇವ.
ದುಡ್ಡು ಹಾಕೋಣ.
ನೀವು
ಎಲ್ಲಿಗೆ ಹಾಕ್ರ ಏನಾಗ?
ನಿಮ್ಮದ ಇರೋದು.
ಎಲ್ಲರಿಗೂ ನಮಸ್ಕಾರ. ಈ ದಿನ SLR Metaliks Limited ಕಂಪನಿಯ ವತಿಯಿಂದ ನಮ್ಮ ನಾಡ ಕಚೇರಿ ಮರಮ್ನಹಳ್ಳಿಗೆ ಒಂದು ಕಾಂಪೌಂಡ್ ನಿರ್ಮಾಣವಾಗುತ್ತಿದೆ. ಇದರಿಂದಾಗಿ ಸರ್ಕಾರಿ ಒಂದು ಜನತೆ ಏನ್ ಬರ್ತಾರೆ, ಅವರಿಗೆಲ್ಲ ಬಹಳಷ್ಟು ಹೆಲ್ಪ್ ಆಗುತ್ತೆ. ಆಮೇಲೆ ಇಲ್ಲಿ ಒಂದು ವನ ನಿರ್ಮಾಣ ಮಾಡ್ಬೇಕಂತ ಅನ್ಕೊಂಡಿದೀವಿ. ಆ ವನಕ್ಕೂ ನಮಗೆ ಬಹಳಷ್ಟು ಹೆಲ್ಪ್ ಆಗುತ್ತೆ. ಇದರಿಂದಾಗಿ ಸಾರ್ವಜನಿಕರಿಗೂ ಬಹಳಷ್ಟು ಹೆಲ್ಪ್ ಆಗುತ್ತೆ. ಹೀಗಾಗಿ ಒಂದು SLR Metaliks company ಅವರಿಗೆ ಈ ಸರ್ಕಾರದ ವತಿಯಿಂದ ನಾವು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತೇವೆ.
SLR Metaliks Company Limited ಇವರು ಈಗ ನಮ್ಮ ಸರ್ಕಾರಿ ಕಚೇರಿಗಳನ್ನು, ಅಲ್ಲಿರ್ತಕ್ಕಂಥ ಕೆಲವೊಂದು ದುಸ್ಥಿತಿಗಳನ್ನು ತಮ್ಮ ಒಂದು ಆರ್ಥಿಕ ಸಹಾಯ ನೀಡಿ ಅದಕ್ಕೆ ಹೆಚ್ಚಿನ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ವನ ಮಹೋತ್ಸವ ಇರ್ಬೋದು, ಕಾಂಪೌಂಡ್ ನಿರ್ಮಾಣ ಇರ್ಬೋದು, ವಿವಿಧ ಸೌಲಭ್ಯಗಳನ್ನು ಇರ್ಬೋದು, ಅದು ಕ್ಷೇತ್ರಾದ್ಯಂತ ಮಾಡ್ತಾ ಇದ್ದಾರೆ. ಇದರಿಂದ ಇವರು ಒಂದು ಸಾರ್ವಜನಿಕ ಕೆಲಸದಲ್ಲಿ ಮಾದರಿಯಾಗುವಂತೆ ಇದೊಂದು ಕ್ಷೇತ್ರವನ್ನ ನಮ್ಮ ಸರ್ಕಾರಿ ಇಲಾಖೆ ಅಂತಲ್ಲ, ಇನ್ನು ಅನೇಕ ಸಾರ್ವಜನಿಕ ಕಾರ್ಯಗಳನ್ನ ಇವರು ಮಾಡ್ತಾ ಇದ್ದಾರೆ. ಇದಕ್ಕಾಗಿ ಇವರಿಗೆ ನಾವು ತುಂಬ ಹೃದಯದಿಂದ ಧನ್ಯವಾದ ಅರ್ಪಿಸ್ತಿದ್ವಿ. ಇದೇ ರೀತಿ ಮಾದರಿ ಕ್ಷೇತ್ರವನ್ನಾಗ್ಲಿ ಇವರು ಮಾಡ್ಲಿ ಅಂತ ಹೇಳಿ, ಇವರ ಸಂಸ್ಥೆ ಇನ್ನೂ ಬೆಳೀಲಿ ಅಂತ ಹೇಳಿ ನಾನು ಆಶಯ ವ್ಯಕ್ತಪಡಿಸ್ತಾ ಇದ್ದೇನೆ.
और हम लोग के पास फ्यूचर में भी हम लोग के ध्यान में कुछ प्रोग्राम्स हैं जो हम लोग इम्प्लीमेंट करेंगे। सो ये जो हम लोग अभी कंपाउंड वॉल का जो स्टार्ट कर रहे हैं सर, ये आप लोग के सहयोग से हो रहा है और आप लोगों ने मौका दिया SLR Metaliks को ये डेवलपमेंट कार्य करने के लिए, उसके लिए बहुत बहुत धन्यवाद आप लोग का। और फ्यूचर में भी हम लोग ऐसे डेवलपमेंट कार्य Mariyammanahalli में भी देखते रहेंगे। नमस्कार।
ಸಾಮಾಜಿಕ ಮಿತ್ರ ಯೋಜನೆ ಅಡಿಯಲ್ಲಿ SLR ಕಂಪ್ನಿಯಿಂದ ನಮ್ಮ ನಾಡ ಕಚೇರಿಗೆ ಕಾಂಪೌಂಡ್ ಅನ್ನು ನಿರ್ಮಿಸಿಕೊಡುತ್ತಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದವನ್ನು ತಿಳಿಸ್ತೇವೆ. ಈ ಕಾಂಪೌಂಡ್ ಇಲ್ಲದೆ ಸ್ವಚ್ಛತೆ ಬಹಳ ತೊಂದರೆ ಆಗಿತ್ತು, ಇಲ್ಲಿ ಎಲ್ಲ ಅವ್ಯವಸ್ಥೆ ಆಗಿತ್ತು. ಇವತ್ತು ಕಂಪ್ನಿ ವತಿಯಿಂದ ನಮಗೆ ನಾಡ ಕಚೇರಿ ಕಾಂಪೌಂಡ್ ಆಗೋದ್ರಿಂದ ತುಂಬಾ ಖುಷಿ ಆಗಂತ ವಿಷಯ. ಅದೇ ರೀತಿ ಕಾಂಪೌಂಡ್ ನಿರ್ಮಿಸಿಕೊಡುವಂತ SLR ಕಂಪ್ನಿಗೆ ಧನ್ಯವಾದ ತಿಳಿಸ್ತಿದ್ದೇವೆ. ಇದೇ ತರ ನಮ್ಮ ಇರೋ ಸರ್ಕಾರಿ ಕೊಠಡಿಗಳು ಎಲ್ಲ, ನಮ್ಮ ಸ್ಕೂಲ್ಗಳೆಲ್ಲ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಇದು ಕಂಪ್ನಿಗೆ ಬಹಳ ನಾವು ನಮ್ಮ 27 ಹಳ್ಳಿಗಳಲ್ಲಿ ಮರ್ಮಳಿ ಇಂಪಾರ್ಟೆಂಟ್. ಮರ್ಮಳಿನೇ ಎಲ್ಲ 20 ಹಳ್ಳಿಯರು ಇಲ್ಲಿಗೆ ಬರೋದು. ಹಾಗಾಗಿ ಬಹಳ ಖುಷಿ ಆಗಂತ ವಿಷಯ. ಇದೇ ರೀತಿ ಮುಂದುವರಿಸ್ಕೊಂಡ್ ಕೆಲಸ ಮಾಡ್ಬೇಕಂತ SLR company ಕಡೆಯಿಂದ ಧನ್ಯವಾದ.
ಮರಮಳ್ಳಿ ಹೋಬಳಿಯ ಒಂದು 32, 33 ಗ್ರಾಮಗಳನ್ನು ಇಲ್ಲೇನು ನಾಡ ಕಚೇರಿಗೆ ಬರ್ತಾರೆ. ಈ ಒಂದು ಕಚೇರಿಗೆ ಮೂಲಭೂತ ಸೌಕರ್ಯಗಳು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು SLR company ವತಿಯಿಂದ ನಮ್ಮ ಏನು ಮರಮನಹಳ್ಳಿ ನಾಡ ಕಚೇರಿಗೆ ಒಂದು ಕಾಂಪೌಂಡ್ ವಾಲಿನ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಜನಪ್ರತಿನಿಧಿಗಳು, ಡಣಾಪುರ ಗ್ರಾಮ ಪಂಚಾಯತಿ, ಮರಮನಹಳ್ಳಿ ಗ್ರಾಮ ಪಂಚಾಯತಿ ಎಲ್ಲ ಜನಪ್ರತಿನಿಧಿಗಳ ಪರವಾಗಿ ಮತ್ತು ನಮ್ಮ ಗೌರವಾನ್ವಿತ ಉಪ ತಹಸೀಲ್ದಾರ್ ಸಾರು, ಆಮೇಲೆ RI ಸಾರು, ಎಲ್ಲ ಸಿಬ್ಬಂದಿ ವರ್ಗದವರು ಇಲ್ಲಿ ಒಂದು ಏನು ಆಗಮಿಸಿದ್ದಾರೆ. ಅವ್ರಿಗೆ ಮೊದಲನೇದಾಗಿ SLR ಕಂಪ್ನಿಗೆ ನಾವು ಹೃತ್ಪೂರ್ವಕವಾದ ಒಂದು ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಸರ್. ಕಾರಣ ಇಷ್ಟೇ, ಇವತ್ತು ಎಷ್ಟೋ ಕಂಪ್ನಿಗಳು ಸುತ್ತಮುತ್ತಲು ಇದ್ದಾವೆ. ಏನು ಮರಮನಹಳ್ಳಿ ಹೋಬಳಿನ ಒಂದು ಡೆವಲಪ್ಮೆಂಟ್ ಮಾಡೋದಂತ ಒಂದು ವಿಚಾರ ಬಂದಾಗ SLR ಮುಂದೆ ಇರುತ್ತೆ. ಕಾರಣ ಇಷ್ಟೇ, ಅವರಿಗೆ ನಾವೇನೋ ಕಂಪ್ನಿ ಹಾಕಿದ್ವಿ, ನಾವೇನೋ ಇಲ್ಲಿ ಒಂದು ಬಂಡವಾಳ ಹೂಡಿಕೆ ಮಾಡ್ಕೊಂಡು ನಾವೇನೋ ಒಂದು ಲಾಭದಾಯಕವಾಗಿ ಮಾಡಿವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಸುತ್ತಮುತ್ತಲಿನ ಜನಗಳಿಗೆ ಒಂದು ಉದ್ಯೋಗ ಕೊಡಬೇಕು, ಸುತ್ತಮುತ್ತಲಿನ ಪರಿಸರ ಮತ್ತು ಸುತ್ತಮುತ್ತಲಿನ ಗ್ರಾಮಗಳನ್ನು ಅಭಿವೃದ್ಧಿ ಮಾಡ್ಬೇಕು ಅನ್ನೋ ಒಂದು ದೃಷ್ಟಿ ಇದೆ ಅಲ್ಲ, ಆ ಕಂಪ್ನಿಗೆ ನಾವು ಯಾವಾಗಲೂ ಋಣಿಯಾಗಿರ್ತೀವಿ. ಕಾರಣ ಇಷ್ಟೇ, ಯಾವಾಗಲೂ ಸುತ್ತಮುತ್ತಲಿನ ಡೆವಲಪ್ಮೆಂಟ್ ಯಾವಾಗ ಆಗುತ್ತೆ, ದೇಶದ ಉದ್ಧಾರ ಆಗುತ್ತೆ. ದೇಶ ಡೆವಲಪ್ಮೆಂಟ್ ಆಯ್ತು ಅಂತ ಹೇಳಿದ್ರೆ ಪ್ರತಿಯೊಬ್ಬ ನಾಗರಿಕರು ಸಹ ಅವರ ತಲಾ ಆದಾಯ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ನಮ್ಮ ದೇಶ ಇಂಪ್ರೂವ್ ಆಗುತ್ತೆ ಅನ್ನೋ ಒಂದು ಮನೋಭಾವದಿಂದ ಅವ್ರು SLR ಕಂಪ್ನಿಯವ್ರು ಏನು ಒಂದು ಅವ್ರು ಹೇಳಿದ್ರು ಸಾರುಗಳು ಸಹ, ಮುಂದಿನ ದಿನಗಳಲ್ಲಿ ನಮ್ಮದು ಮರಮನಹಳ್ಳಿ ಹೋಬಳಿನ ಒಂದು ಮಾದರಿಯಾಗಿ ನೀವು ಕಂಡು ಕೇಳಾರೆಯ ರೀತಿಯಲ್ಲಿ ನಾವು ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಹೇಳಿ ಆ ಮನಸ್ಥಿತಿ ಇದೆಯಲ್ಲ, ಅವರಿಗೆ ನಾವು ತುಂಬ ಹೃದಯದ ಒಂದು ಹ್ಯಾಂಡ್ಸ್ ಆಫ್ ಹೇಳ್ತೀವಿ. ಕಾರಣ ಇಷ್ಟೇ, ಡೆವಲಪ್ಮೆಂಟ್ ಅನ್ನೋದು ಇಂಪಾರ್ಟೆಂಟ್. ಹಂಗಾಗಿ ಏನು ಒಂದು SLR company ವತಿಯಿಂದ ನಮ್ಗೇನು ಕಾಂಪೌಂಡ್ ವಾಲ್ ಮಾಡಿದ್ರು, ಅವರಿಗೆ ತುಂಬ ಹೃದಯದ ಧನ್ಯಗಳನ್ನ ಅರ್ಪಿಸುತ್ತಾ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ನಮ್ಮ ಕಂಪ್ನಿ ಯಾವತ್ತೂ ಏನು ಕೆಲಸ ಮಾಡ್ಬೇಕಂದ್ರೆ any developmental work it was there. ನಮ್ಮ ರಾಜ್ಕುಮಾರ್ ಗೋಯಲ್ ಸರ್ ಅವರ ನಮ್ಗೆ ಏನೇ ಮನವಿ ಕೊಡಲಿ, ಏನೇ ಕೊಡಲಿ, ಲೋಕಪ್ನೆಲ್ಲ ಪ್ಲಸ್ ಈ ಸುತ್ತಮುತ್ತಲ ಹಳ್ಳಿಗಳು, ಹರಮನಹಳ್ಳಿ ಏನಿದ್ರು ಪ್ಲಸ್ ಡಿಪಾರ್ಟ್ಮೆಂಟ್ಸ್ಗಾಗಲಿ ಯಾವತ್ತೂ ಯಾವುದಕ್ಕೂ ನೋ ಅಂದಿಲ್ಲ ಅವರು. ಇನ್ನೂ ಮಾಡೋಣ ಅಂತಲೇ ಇದೆ ಹೊರತು ಇನ್ನೂ ಮುಂದಿನ ದಿನಗಳು ಭಾಳ ಕೆಲಸಗಳಿದಾವೆ, ಅದು ನೀವೇ ನೋಡ್ತೀರಾ. ಇದು ನಿಮ್ದು ಊರ್ದು ಚಿತ್ರಣನೇ ಚೇಂಜ್ ಆಗುತ್ತೆ.